ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತರ ಜೀವನದ ಈ ಒಂದು ಕಥಾ ಮಾಲಿಕೆಯ 16ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ಬ್ರಾಹ್ಮಣಾಚಾರದ ಬಗ್ಗೆ ಹೇಳಿದ್ವಿ. ದೈವರಾತರು ಪ್ರಪ್ರಥಮ ಬಾರಿಗೆ ಸಭೆಯಲ್ಲಿ ಒಂದು ಮಂಡನೆಯನ್ನ ಮಾಡ್ತಾರೆ. ಅದರ ಬಗ್ಗೆ ನಾವು ಕಳೆದ ಸಂಚಿಕೆಯಲ್ಲಿ ನಿಮಗೆ ಸವಿವರವಾಗಿ ಹೇಳಿದ್ವಿ. ಇವತ್ತು ನಾವು ಬ್ರಹ್ಮರ್ಷಿ ದೈವರಾತರ ಮೂಲಿಕಾ ಪ್ರಯೋಗದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತೇವೆ. ಈ ಒಂದು Sasya Sanjeevini ಪ್ರಾರಂಭವಾಗಲಿಕ್ಕೆ ಬ್ರಹ್ಮರ್ಷಿ ದೈವರಾತರ ಮೂಲಿಕಾ ಜ್ಞಾನವೇ ಕಾರಣ. ಅಲ್ಲಿಂದ ಪ್ರಾರಂಭವಾಗಿರುವಂತಹ ಒಂದು ಮೂಲಿಕಾ ಜ್ಞಾನ ಇವತ್ತು ನಾವಿಲ್ಲಿ ಸಸ್ಯ ಸಂಜೀವಿನಿಯಾಗಿ ಬೆಳೆದು ನಿಂತು ಮುಂದುವರಿಸ್ಕೊಂಡು ಬರ್ತಾ ಇದ್ದೇವೆ. ನಾವೀಗ 4ನೇ ತಲೆಮಾರಿನವರಾಗಿ ಈ ಒಂದು ಚಿಕಿತ್ಸೆಯನ್ನ ಮುಂದುವರಿಸ್ಕೊಂಡು ಬರ್ತಾ ಇದ್ದೇವೆ.
ಹೌದು, ಹೀಗೆ ಸಸ್ಯ ಸಂಜೀವಿನಿಯ ಮೂಲ ಪುರುಷರಾದಂತಹ ಬ್ರಹ್ಮರ್ಷಿ ದೈವರಾತರ ಮೂಲಿಕಾ ಜ್ಞಾನ ಹೇಗಿತ್ತು, ಈ 4 ತಲೆಮಾರುಗಳ ಹಿಂದೆ ಇದ್ದಂತಹ ಬ್ರಹ್ಮರ್ಷಿ ದೈವರಾತರು ಯಾವ್ಯಾವ ರೀತಿಯ ಒಂದು ಜ್ಞಾನವನ್ನ ಪಡೆದಿದ್ರು ಅನ್ನೋದನ್ನ ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ದಿನಾಲು ಉಪಹಾರದ ನಂತರ ದೈವರಾತನು ಗುರುದಂಪತಿಗಳಿಗೆ ಕುಡಿಯಲು ಮೂಲಿಕೆಗಳ ಕಷಾಯವನ್ನ ಕೊಡುತ್ತಿದ್ದನು. ನಿತ್ಯವೂ ಅದರಲ್ಲಿ ಏನಾದರೊಂದು ಬದಲಾವಣೆ ಇರ್ತಿತ್ತು. ಮಘೆ ಬೀಜ, ಏಲಕ್ಕಿ ಪುಡಿಯ ಪಾನಕ, ಬಕುಳ ಪುಷ್ಪದ ಕಷಾಯ, ಸೊಗದೆ ಬೇರಿನ ಕಷಾಯ, ಹೀಗೆ ವೈವಿಧ್ಯವಾಗಿ ಇರುತ್ತಿತ್ತು. ಸಾಮಾನ್ಯವಾಗಿ ಗಣಪತಿ ಮುನಿಗಳ ಆ ದಿನದ ಪ್ರಕೃತಿಯನ್ನು ಗಮನಿಸಿ ಆತ ಕಷಾಯ ತಯಾರಿಸುವುದು ವಾಡಿಕೆಯಾಗಿತ್ತು. ಉದಾಹರಣೆಗೆ, ಶೀತವಾಗಿದ್ದರೆ ಶುಂಠಿ, ಕಾಳುಮೆಣಸು, ಕಂಟಕಾರಿ ಬೇರಿನ ಕಷಾಯ, ಬಳಲಿಕೆಯಾಗಿದ್ದರೆ ಅಕ್ಷತೆ ಬಳ್ಳಿ, ಅಗ್ನಿಮಂಥ, ಶತಾವರಿ ಬೇರಿನ ಕಷಾಯ, ಮೈ ಬೆಚ್ಚಗಾಗಿ ಜ್ವರದ ಲಕ್ಷಣಗಳಿದ್ದರೆ ಸಹದೇವಿ ಇತ್ಯಾದಿ ಕಷಾಯ, ಹೀಗೆ ಹಿತವಾದ ರೀತಿಯಲ್ಲಿ ಆಹಾರ ಪಾನೀಯಗಳ ಅನುಪಾನವಿರುತ್ತಿತ್ತು. ಹೀಗಿರುವಾಗ ಅಂದು ಆತ ಬಕುಳ ವೃಕ್ಷದ ತೊಗಟೆಯಿಂದ ತಯಾರಿಸಿದ ಕಷಾಯಕ್ಕೆ ಹಾಲು ಸಕ್ಕರೆ ಸೇರಿಸಿ ಗುರು ದಂಪತಿಗಳಿಗೆ ಕುಡಿಯಲು ಕೊಟ್ಟನು. ತಿಳಿಗೆಂಪು ಬಣ್ಣದ ಅದನ್ನು ಕಂಡಾಗ ಗಣಪತಿ ಮುನಿಗಳು ಕುಡಿಯಲೋ ಬೇಡವೋ ಎಂಬಂತೆ ನೋಡುತ್ತಿರುವುದನ್ನ ಕಂಡು ದೈವರಾತನು ತಾನೂ ಒಂದು ಲೋಟದಲ್ಲಿ ಕಷಾಯವನ್ನ ತಂದು ಅವರ ಮುಂದೆ ಆಸ್ವಾದಿಸಿ ಕುಡಿದು ತೋರಿಸಿದಾಗ ಅವರೂ ಸ್ವಲ್ಪ ಗುಟುಕರಿಸಿ ಕುಡಿಯಲು ನಿಜಕ್ಕೂ ಅದು ತುಂಬಾ ರುಚಿಯಾಗಿತ್ತು. ಆಗ ಅವರು ಪ್ರೀತಿಯಿಂದ, ನೀನು ಋಷಿಯಪ್ಪ, ಮೂಲಿಕೆಗಳ ಜ್ಞಾನ ನಿನಗೆ ಪ್ರಕೃತಿ ದತ್ತವಾಗಿ ಬಂದಿದೆ ಎಂದು ಉದ್ಗರಿಸಿದರು. ಮುಂದಿನ ದಿನಗಳಲ್ಲಿ ಅಹಂಕಾರ, ಕೋಪ, ಉಪಾಸನ ಮುಂತಾದ ವಿಷಯಗಳ ಮೇಲೆ ವ್ಯಾಖ್ಯಾನ ನಡೆಯಿತು. ಹೀಗಿರುವಾಗ ಒಂದು ದಿನ ಶ್ರೀ ಮಹಾಬಲೇಶ್ವರ ದೇವಸ್ಥಾನದ ಚಂದ್ರಶಾಲೆಯ ಮಹಡಿಯ ಮೇಲೆ ಒಂದು ಸಭೆ ನಡೆಯಿತು. ಆ ವೇಳೆಗೆ ಆಂಧ್ರ ಪ್ರದೇಶದ ಪ್ರಸಿದ್ಧ ವಿದ್ವಾಂಸರಾದ ಅನಂತಶಾಸ್ತ್ರಿಗಳು ಗೋಕರ್ಣಕ್ಕೆ ಬಂದಿದ್ದರು.
ಅವರು ಶಿವೋತ್ಕರ್ಷ ಎಂಬ ವಿಷಯದ ಮೇಲೆ ಕನ್ನಡದಲ್ಲಿ ಪಾಂಡಿತ್ಯಪೂರ್ಣವಾಗಿ ಪ್ರವಚನವಿತ್ತರು. ಅನಂತರ ಗಣಪತಿ ಮುನಿಗಳು ವ್ಯಾಖ್ಯಾನ ಆರಂಭಿಸಿ ವೇದ ವಾಂಗ್ಮಯದ ಅಕ್ಷಯ ಭಂಡಾರದಿಂದ ಉದಾಹರಣೆಗಳನ್ನು ನೀಡುತ್ತಾ ಸರಳವಾಗಿ ಎಲ್ಲರಿಗೆ ಅರ್ಥವಾಗುವಂತೆ ತಮ್ಮ ದಿವ್ಯವಾಣಿಯಲ್ಲಿ ಜ್ಞಾನ ಸುಧೆಯನ್ನ ಹರಿಸಿದರು. ಇದರಿಂದ ಗೋಕರ್ಣದ ವಿದ್ವಜ್ಜನರಿಗೆ ಗಣಪತಿ ಮುನಿಗಳ ಅಲೌಕಿಕ ಜ್ಞಾನದ ಪರಿಚಯವಾಯಿತು. ಗುರುವರ್ಯರು ವೇದ ಮಂತ್ರಗಳ ಅರ್ಥವನ್ನ ವಿವರಿಸುತ್ತಿದ್ದ ಸಮಯದಲ್ಲಿ ದೈವರಾತನು ಅದರ ಅರ್ಥವನ್ನ ಅರಗಿಸಿಕೊಳ್ಳುವುದರಲ್ಲಿ ತನ್ಮಯನಾಗುತ್ತಿದ್ದ. ವೇದಾರ್ಥ ಜ್ಞಾನದ ದಿವ್ಯಾನುಭೂತಿ ಆತನನ್ನ ಪುಲಕಿತಗೊಳಿಸುತ್ತಿತ್ತು.
ನೋಡಿ, ಬ್ರಹ್ಮರ್ಷಿ ದೈವರಾತ್ರಿಗೆ ಆವಾಗ ತುಂಬ ಚಿಕ್ಕ ವಯಸ್ಸು, ಆದರೆ ಆಗಲೇ ಅವರು ಗುರು ದಂಪತಿಗಳಿಗೆ ಅಂದರೆ ಕಾವ್ಯಕಂಠ ಗಣಪತಿ ಮುನಿಗಳಿಗೆ ಹಾಗೂ ವಿಶಾಲಾಕ್ಷಿ ಅಮ್ಮನವರಿಗೆ ಬೇರೆ ಬೇರೆ ರೀತಿಯ ಕಷಾಯಗಳನ್ನೆಲ್ಲ ಮಾಡಿಕೊಡ್ತಿದ್ರು. ಅಂದರೆ ಹೇಗಿದೆ ಅಂತಂದರೆ, ನಮ್ಮ ಒಂದು ಸಂಸ್ಕೃತಿಯಲ್ಲಿ ಕೆಲವೊಂದಿಷ್ಟು ಔಷಧಿಗಳನ್ನು ಮನೆಯಲ್ಲೇ ಮಾಡುವಂತಹ ಒಂದು ರೂಢಿ ಇತ್ತು. ನೆಗಡಿ ಆಯಿತು ಅಂತಂದರೆ ಯಾವ ಔಷಧಿ ಕೊಡಬೇಕು, ಹೊಟ್ಟೆ ನೋವು ಬಂತು ಅಂದರೆ ಯಾವ ಔಷಧಿ ಕೊಡಬೇಕು, ಜ್ವರ ಬಂತು ಅಂದ್ರೆ ಯಾವ್ದು ಔಷಧಿ ಕೊಡಬೇಕು. ಹಳೆ ಕಾಲದಲ್ಲಿ ಪ್ರತಿಯೊಂದಕ್ಕೂ ಆಸ್ಪತ್ರೆಗೆ ಹೋಗೋದು ತುಂಬ ವಿರಳವಾಗಿತ್ತು. ಎಷ್ಟಾಗುತ್ತೋ ಅಷ್ಟು ನಮ್ಮ ಹತ್ರ ಸಿಗುವಂತಹ ಒಂದು ಗಿಡಗಳಿಂದ ಔಷಧಿಯನ್ನ ಮಾಡಿ ಕೊಡ್ತಿದ್ರು. ಇವುಗಳನ್ನೆಲ್ಲ ಬ್ರಹ್ಮರ್ಷಿ ದೈವರಾತರು ಅವರ ತಾಯಿಯಿಂದನೋ ಅವರ ತಂದೆಯಿಂದನೋ ಕಲ್ತ್ಕೊಂಡಿದ್ರು. ಅದನ್ನು ಅವರು ಸರಿಯಾದ ಸಮಯಕ್ಕೆ ನೋಡಿಕೊಂಡು ಯಾವ ರೀತಿಯ ಕಷಾಯಗಳನ್ನ ಮಾಡಬೇಕು ಹೇಳುವಂತ ನಿರ್ಧರಿಸ್ತಿದ್ರು. ಅದೇ ರೀತಿಯಾಗಿ ಅವರು ಗುರು ದಂಪತಿಗಳಿಗೆ ಮಾಡಿಕೊಡ್ತಿದ್ರು.
4 ತಿಂಗಳುಗಳ ಕಾಲ ಉಮಾಮಹೇಶ್ವರ ಉಪವನದಲ್ಲಿ ವಾಸವಾಗಿದ್ದು ಗುಡ್ಡದ ಏರು ತಗ್ಗಿನ ದಾರಿಯಲ್ಲಿ ದಿನಾಲೂ ಗೋಕರ್ಣಕ್ಕೆ ಹೋಗಿ ಬರುತ್ತಿದ್ದ ಕಾರಣ ಸೂಕ್ಷ್ಮ ಪ್ರಕೃತಿಯ ಗಣಪತಿ ಮುನಿಗಳಿಗೆ ದೈಹಿಕವಾಗಿ ನೋವು ಮತ್ತು ಬಳಲಿಕೆ ಕಂಡುಬಂದಿತು. ಇದನ್ನು ತಿಳಿದ ದೈವರಾತರು ಪರಂಪರಾಗತವಾಗಿ ಗೋಕರ್ಣದಲ್ಲಿ ಪ್ರಚಲಿತವಾಗಿರುವ ಚಿಕಿತ್ಸಾ ಪದ್ಧತಿಯಂತೆ ಕೆಲವು ದಿನಗಳ ಕಾಲ ಬಿಳಿ ಕವರಿ ಸಸ್ಯದ ಬೇರು ತಂದು ಚೆನ್ನಾಗಿ ತೊಳೆದು ತೊಗಟೆ ಬೇರ್ಪಡಿಸಿ ಸಣ್ಣದಾಗಿ ಕೊಚ್ಚಿ ನೀರು ಸೇರಿಸಿ ನುಣ್ಣಗೆ ಅರೆದು ದೋಸೆಗಾಗಿ ನೆನೆಸಿರುವ ಅಕ್ಕಿಯೊಂದಿಗೆ ರುಬ್ಬಿ ದೋಸೆ ತಯಾರಿಸಿ ಬೆಳಗಿನ ಉಪಹಾರಕ್ಕೆ ಬಡಿಸುತ್ತಿದ್ದರು. ಇದರಿಂದ ಗಣಪತಿ ಮುನಿಗಳ ದೈಹಿಕ ತೊಂದರೆಗಳು ದೂರವಾದವು. ಇಂತಿರುವಾಗ ಅವರ ಶಿಷ್ಯರು ಹಾಗೂ ಊರ ಪ್ರಮುಖರು ಗುರುವರ್ಯರ ಆರೋಗ್ಯದ ಕುರಿತು ಗಂಭೀರವಾಗಿ ಚಿಂತಿಸಿ ಅವರು ದೂರದ ಗುಡ್ಡದ ಹಾದಿಯಲ್ಲಿ ಓಡಾಡುವ ಶ್ರಮವನ್ನು ತಪ್ಪಿಸುವುದಕ್ಕಾಗಿ ಗೋಕರ್ಣದ ಸಮುದ್ರ ತೀರದಲ್ಲಿರುವ ಸಣ್ಣ ಬೇಲೆ ಎಂಬಲ್ಲಿ ಆಶ್ರಮವನ್ನ ನಿರ್ಮಿಸಿದರು.
ನೋಡಿ, ಇಲ್ಲಿ ಬ್ರಹ್ಮರ್ಷಿ ದೈವರಾತರು ಬರೀ ಕಷಾಯ ರೂಪದಲ್ಲಿ ಅಷ್ಟೇ ನಮ್ಗೆ ಔಷಧಿನ ಕೊಡ್ಲಿಲ್ಲ.
ತಿನಿಸಿನ ರೂಪದಲ್ಲಿ, ಅಂದ್ರೆ ಒಂದು ಔಷಧಿಯನ್ನ ಆಹಾರವಾಗಿ ಹೇಗೆ ಕೊಡ್ಬೋದು ಅಂತ ಆ ಗಿಡಗಳನ್ನ ತಗೊಂಡು ಅದನ್ನ ರುಬ್ಬಿ ದೋಸೆ ಜೊತೆಗೆ, ದೋಸೆ ಹಿಟ್ಟಿನ ಜೊತೆಗೆ ಹಾಕಿ ಅದನ್ನ ದೋಸೆ ಮಾಡಿ, ಈ ರೀತಿ ಅವರು ತಮ್ಮ ಚಿಕಿತ್ಸೆಯನ್ನ ಬೇರೆ ಬೇರೆ ರೀತಿಗಳಲ್ಲಿ ಅದನ್ನ ಉಪಯೋಗಿಸ್ತಿದ್ರು.
ದೋಸೆ ಎಲ್ಲ ಮಾಡಿ.
ಕಷಾಯದ ರೂಪದಲ್ಲಿ, ಕೆಲವು ಬೇರುಗಳನ್ನ ತೆಗೆದುಕೊಡುವಂತಹದ್ದು, ಅದನ್ನ ನುಣ್ಣಗೆ ಅರ್ದು ದೋಸೆ ಮಾಡಿ ಅದರ ಜೊತೆಗೆ ಕೊಡುವಂತಹದ್ದು. ಹೀಗೆ ಬ್ರಹ್ಮರ್ಷಿ ದೈವರಾತರು ಈ ಒಂದು ಮೂಲಿಕಾ ಜ್ಞಾನವನ್ನ ಸ್ವತಃ ತಮ್ಮ ಗುರುಗಳಿಗೆ, ತಮ್ಮ ಒಂದು ಆ ಒಂದು ಚಮತ್ಕಾರ ತಮ್ಮ ಹತ್ರ ಏನು ಇದೆ ಹೇಳುವಂಥದ್ದನ್ನ ಅವರು ತನ್ನ ಗುರುಗಳ ಮುಂದೆ ಸಾಬೀತುಪಡಿಸ್ತಾ ಹೋದರು. ಗುರುಗಳು ಕೂಡ ಇದನ್ನು ನೋಡಿ ತುಂಬಾ ಸಂತೋಷ ಪಟ್ರು.
ಹೀಗೆ ಆ ಬ್ರಹ್ಮಣಾಚಾರ್ಯದ ಬಗ್ಗೆ ಹೇಳುವಾಗ ದೈವರಾತರು ಸಪ್ತಮರ್ಯಾದ ಸದ್ವಿದ್ಯಾ ಮತ್ತು ತಪಸ್ಸಿನ ಸ್ವರೂಪದ ಬಗ್ಗೆ ಕೂಡ ಹೇಳಿರ್ತಾರೆ. ಆ ವಿಷಯವನ್ನ ಮತ್ತೆ ಪುನಃ ಮೆಲುಕು ಹಾಕ್ತಾರೆ. ಈ ಪ್ರಪಂಚ ಪಾಠಶಾಲೆಯಲ್ಲಿ ಹುಟ್ಟಿನಿಂದಲೇ ಪ್ರಾರಂಭವಾಗುವ ಸಪ್ತ ಮರ್ಯಾದ ಸದ್ವಿದ್ಯಾ ಸಂಸ್ಕಾರವು ಸಾಕ್ಷಾತ್ಕಾರದಲ್ಲಿ ಪೂರ್ಣಗೊಳ್ಳುವುದು. ನೋಡಿ, ಯಾವುದೇ ರೀತಿಯ ಪೂರ್ವ ತಯಾರಿ ಇಲ್ಲದೆ, ಯಾವುದೇ ರೀತಿಯಲ್ಲಿ ಏನನ್ನೂ ಯೋಚಿಸದೆ ತಕ್ಷಣದಲ್ಲಿ ತನ್ನ ಪಾಂಡಿತ್ಯವನ್ನ ಎಲ್ಲರೆದುರು ಗೋಷ್ಠಿಯಲ್ಲಿ ಪ್ರದರ್ಶನ ಮಾಡಿದಂತಹ ದೈವರಾತರ ಬಗ್ಗೆ ಗುರುಗಳಿಗೂ ತುಂಬಾ ಮೆಚ್ಚುಗೆ ಇತ್ತು. ಹಾಗೆ ಅವರನ್ನ ಪುನಃ ಮೆಲುಕು ಹಾಕ್ತಾರೆ.
ನಾವು ನಮ್ಮ ವೀಕ್ಷಕರಿಗೆ ಸಪ್ತಮರ್ಯಾದ ಹಾಗೂ ಸದ್ವಿದ್ಯದ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳಿದ್ರೆ ಚೆನ್ನಾಗಿರುತ್ತೆ.
ಅನುಕೂಲ ಆಗತ್ತೆ. ಖಂಡಿತ ತಿಳ್ಕೊಳ್ಳೋಣ ಏನಿದು ಸಪ್ತಮರ್ಯಾದ ಸದ್ವಿದ್ಯಾ ಅಂದ್ರೆ. ಆಹಾರ, ವಿಹಾರ, ಆಚಾರ, ವಿಚಾರ, ಉಚ್ಚಾರ, ಪ್ರಚಾರ, ಸಾಕ್ಷಾತ್ಕಾರ ಇವು ಮಾನವ ಜೀವನದಲ್ಲಿ ಸತ್ಸಂಕಲ್ಪದಿಂದ ರೂಪಿಸಲ್ಪಡಬೇಕಾಗಿರುವ ಸಪ್ತ ಮರ್ಯಾದೆಗಳು. ಇವುಗಳ ಸ್ವರೂಪವು ಈ ರೀತಿಯಾಗಿದೆ. ಆಹಾರ ಅಂದರೆ ಸಾತ್ವಿಕ ಆಹಾರ, ವಿಹಾರ ಅಂದರೆ ಆಧ್ಯಾತ್ಮಿಕ ಮನೋಮಯ ವ್ಯಾಪಾರ, ಆಚಾರ ಅಂದರೆ ಅಹಿಂಸೆಯಿಂದ ಕೂಡಿದ ಸದಾಚಾರ, ವಿಚಾರ ಎಂದರೆ ದೈವ ಚಿಂತನೆ, ಉಚ್ಚಾರ ಅಂದರೆ ಸತ್ಯ ನುಡಿಯುವುದು, ಗೇಯ ಭಾವದಲ್ಲಿ ಭಕ್ತಿಯಿಂದ ಗೀತಿಸುವುದು ಅಥವಾ ಪ್ರಣವನಾದ ಓಂಕಾರವನ್ನ ಜಪಿಸುವುದು, ಪ್ರಚಾರ ಎಂದರೆ ಸುಜ್ಞಾನದ ಅರಿವು ಎಲ್ಲರಿಗೆ ಆಗುವಂತೆ ಮಾಡುವುದು, ಸಾಕ್ಷಾತ್ಕಾರ ಅಂದರೆ ಆತ್ಮ ಸಾಕ್ಷಾತ್ಕಾರ, ಬ್ರಹ್ಮಜ್ಞಾನವನ್ನ ಪಡೆಯುವುದು. ಆ ಸಮಯದಲ್ಲಿ ದೈವರಾತನ ಪ್ರಪ್ರಥಮ ಮಂಡನೆ ಇದು. ವಿದ್ವದ್ಗೋಷ್ಠಿಯಲ್ಲಿ ಪ್ರಪ್ರಥಮವಾದಂತಹ ಮಂಡನೆ. ಆದರೂ ಅವರು ತಾವು ತಮ್ಮ ಜೀವನದಲ್ಲಿ ಮುಂದೆ ಕೂಡ ಅಷ್ಟದ್ದನ್ನು ಪಡ್ಕೊಳ್ತಾರೆ ಅನ್ನೋದು ತುಂಬಾ ವಿಸ್ಮಯಕಾರಿ ಆದದ್ದು. ಅವರಿಗೂ ಗೊತ್ತಿರ್ಲಿಲ್ಲ ಮುಂದೆ ಅವರಿಗೆ ಆತ್ಮ ಸಾಕ್ಷಾತ್ಕಾರ ಆಗತ್ತೆ ಅಂತ. ಆದ್ರೆ ಅವರ ಬಾಯಲ್ಲಿ ಈ ಮಾತುಗಳು ಬಂದಿದ್ದು ಎಂತಹ ವಿಸ್ಮಯ. ಹಾಗೂ ಪ್ರಕೃತಿಯಲ್ಲಿ ಎಲ್ಲವೂ ಪೂರ್ವ ನಿರ್ಧಾರಿತವಾಗಿ ಹೇಗೆ ಅದೇ ದಿಶೆಯಲ್ಲಿ ನಮ್ಮನ್ನ ತೆಗೆದುಕೊಂಡು ಹೋಗತ್ತೆ ಅನ್ನೋದಕ್ಕೆ ಇಲ್ಲಿ ನಾವು ಈ ನಿದರ್ಶನವನ್ನ ನೋಡ್ಬೋದು. ಇವೇ ಮಾನವನ ಬದುಕಿನಲ್ಲಿ ಸಾಕಾರಗೊಳ್ಳಬೇಕಾದಂತಹ ಸಪ್ತ ಮರ್ಯಾದೆಗಳು. ಇವುಗಳನ್ನ ಪಾಲಿಸುವುದೇ ಬ್ರಾಹ್ಮಣಾಚಾರ ಎಂದು ಹೇಳುತ್ತಾ ತನ್ನ ವ್ಯಾಖ್ಯಾನವನ್ನ ದೈವರಾತನು ಸಮಾಪ್ತಿಗೊಳಿಸಿದ್ದನು. ಅನಿರೀಕ್ಷಿತವಾಗಿ ದೈವರಾತನ ಪ್ರತಿಭೆ ಪ್ರಕಟವಾದದ್ದನ್ನ ಕಂಡು ಗಣಪತಿ ಮುನಿಗಳು ಬೆರಗಾಗಿ ಆಶ್ಚರ್ಯಚಕಿತರಾಗಿದ್ದರು. ತನ್ನಷ್ಟಕ್ಕೆ ತಾನು ಅಂತರ್ಮುಖಿಯಾಗಿಯೂ ಮಿತಭಾಷಿಯೂ ಆಗಿರುವ ಈ ಹುಡುಗನು ಹೀಗೊಂದು ವ್ಯಾಖ್ಯಾನವನ್ನ ಮಾಡಿಯಾನು ಎಂಬ ಕಲ್ಪನೆಯೂ ಅವರಿಗಿರಲಿಲ್ಲ.
ದೈವರಾತನ ವ್ಯಾಖ್ಯಾನದಿಂದ ಅಲ್ಲಿ ಸೇರಿದ ಸಭಿಕರಲ್ಲಿ ಗೊಂದಲ ಉಂಟಾಯಿತು. ಸಾಂಪ್ರದಾಯಿಕ ಸೀಮಿತ ಆವಾರದಲ್ಲಿ ಬಂಧಿಸಲ್ಪಟ್ಟ ವ್ಯಕ್ತಿತ್ವದ ಅವರು ಇಂತಹ ವಿಚಾರಗಳನ್ನ ಒಪ್ಪಿಕೊಳ್ಳಲು ಸಿದ್ಧರಿರಲಿಲ್ಲ. ಅಂತೆಯೇ ಅವರಲ್ಲಿ ಗುಸುಗುಸು ಪಿಸುಮಾತು ಆರಂಭವಾಯಿತು. ಆಗ ನಾರಾಯಣ ಪಂಡಿತರು ಎದ್ದು ನಿಂತು ಏರುದನಿಯಿಂದ, ಇದನ್ನು ಗಣೇಶನಿಗೆ ಗಣಪತಿ ಮುನಿಗಳೇ ಹೇಳಿಕೊಟ್ಟಿರಬೇಕು ಎಂದರು. ಆಗ ಗಣಪತಿ ಮುನಿಗಳು, ನಾನೇನು ಅವನಿಗೆ ಈ ರೀತಿ ಮಾತನಾಡಲು ಹೇಳಿಕೊಟ್ಟಿಲ್ಲ, ಈ ದಿನ ಅವನು ಮಾತನಾಡಬಹುದೆಂಬ ಕಲ್ಪನೆಯೂ ನನಗಿರಲಿಲ್ಲ ಎಂದು ಹೇಳಿದನು. ಕೊನೆಯಲ್ಲಿ ಅವರು ತಮ್ಮ ಅಧ್ಯಕ್ಷ ಭಾಷಣದಲ್ಲಿ, ವಿಶ್ವಾಮಿತ್ರನ ದೃಷ್ಟಾಂತವು ಇಲ್ಲಿ ಸರಿಯಲ್ಲ, ಅವನು ಕ್ಷತ್ರಿಯನಾದರೂ ಬ್ರಹ್ಮ ತೇಜಸ್ಸಿನಿಂದ ಅಭಿಮಂತ್ರಿತವಾದ ಚರುವಿನಿಂದ ಜನಿಸಿದ್ದಾನೆ ಎಂದು ಮುಂತಾಗಿ ಎಲ್ಲ ಬ್ರಾಹ್ಮಣರಿಗೆ ಸಮಾಧಾನವಾಗುವಂತೆ ಮಾತುಗಳನ್ನಾಡಿ ಸಭಾ ವಿಸರ್ಜನೆಗೈದು ಉಮಾಮಹೇಶ್ವರ ತಪೋವನಕ್ಕೆ ತೆರಳಿದರು. ಅದಾಗಲೇ ದೈವರಾತನು ವ್ಯಾಖ್ಯಾನವನ್ನ ಮುಗಿಸಿ ಆಶ್ರಮ ತಲುಪಿದ್ದನು. ಅಂದು ರಾತ್ರಿಯ ಉಪಹಾರಕ್ಕೆ ಅವನು ದೋಸೆಯನ್ನ ಮಾಡುವ ಹವಣಿಕೆಯಲ್ಲಿದ್ದನು. ಅವನು ದೋಸೆ ಮಾಡುವುದರಲ್ಲಿಯೂ ಒಂದು ವಿಶೇಷತೆ ಇತ್ತು. ಆ ದಿನ ಆತ ಮೂರು ವಿಧವಾದ ದೋಸೆ ತಯಾರಿಸಲು ಸಿದ್ಧತೆ ಮಾಡಿದ್ದು, ಮೊದಲ ವಿಧಾನದಲ್ಲಿ ದಾಸವಾಳ ಸೊಪ್ಪು ಮತ್ತು ಅಕ್ಕಿಯ ಮಿಶ್ರಣವು, ಎರಡನೆಯದರಲ್ಲಿ ನುಣ್ಣವಾಗಿ ರುಬ್ಬಿದ ಅಕ್ಕಿ ಹಿಟ್ಟಿಗೆ ಅಗ್ನಿಮಂತದ ಎಲೆಗಳನ್ನು ಸಣ್ಣದಾಗಿ ಹೆಚ್ಚಿ ಹಾಕಿರುವುದು, ಮೂರನೆಯದರಲ್ಲಿ ಅಕ್ಕಿ, ಉದ್ದು, ಮೆಂತೆ ಇವುಗಳ ಮಿಶ್ರಣದ ವೈವಿಧ್ಯತೆ ಇತ್ತು. ದೋಸೆಗೆ ನಂಜಿಕೊಳ್ಳಲು ಒಂದೆಲಗ ಭೃಂಗರಾಜ ಎಲೆಗಳ ಚಟ್ನಿ ಮತ್ತು ಹೊನಗನ್ನೆ ಸಸ್ಯದ ಸಾಂಬಾರವನ್ನ ತಯಾರಿಸಿದ್ದನು. ಜೊತೆಗೆ ದಾಸವಾಳದ ಹೂಗಳನ್ನು ತುಪ್ಪದಲ್ಲಿ ಹುರಿದು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ವ್ಯಂಜನವನ್ನು ಮಾಡಿದ್ದನು. ಗುರು ದಂಪತಿಗಳಿಗೆ ಎಲೆ ಹಾಕಿ ಉಪಹಾರ ಬಡಿಸಿದನು. ಬಿಸಿ ಬಿಸಿ ದೋಸೆಗೆ ಹಸುವಿನ ತಾಜಾ ಬೆಣ್ಣೆಯನ್ನು ಹಾಕಿದನು. ಗಣಪತಿ ಮುನಿಗಳಿಗೆ ಇದು ತೀರಾ ಹೊಸ ಬಗೆ ಎನಿಸಿತು. ಇವರು ಕುತೂಹಲದಿಂದ ಮೂರು ವಿಧದ ದೋಸೆಯನ್ನು ಒಂದೊಂದು ಚೂರನ್ನು ಬಾಯಿಗೆ ಹಾಕಿ ರುಚಿ ನೋಡಿ ಖುಷಿಪಟ್ಟರು. ಆಗ ದೈವರಾತನು ಅಮ್ಮನವರಿಗೆ ದೋಸೆಯನ್ನ ಬಡಿಸುತ್ತಾ ಗೋಷ್ಠಿಯಲ್ಲಿ ನಡೆದ ವಿಷಯವನ್ನ ವಿವರಿಸಿ, ಸಭೆಯಲ್ಲಿ ನಾನು ಗುರುಗಳ ಮಾತನ್ನ ಖಂಡಿಸಬಾರದೆಂದು ಸುಮ್ಮನಾಗಿದ್ದೆ, ಆದರೆ ಈಗ ನಿಮ್ಮ ಸಮ್ಮುಖದಲ್ಲಿ ಪುನಃ ನನ್ನ ಮಾತನ್ನ ಸಮರ್ಥಿಸುತ್ತೇನೆ ಎಂದನು. ಅದಕ್ಕೆ ಗಣಪತಿ ಮುನಿಗಳು, ನಿನ್ನ ಮಾತೇನೋ ಸರಿಯಾಗಿತ್ತು, ಸತ್ಯವೂ ಆಗಿತ್ತು, ಆದರೆ ಅಲ್ಲಿ ಅವರೆಲ್ಲರ ವಿರುದ್ಧ ಅದನ್ನು ಸಮರ್ಥಿಸುವುದು ಉಚಿತವಲ್ಲ ಎಂದು ಅವರಿಗೆ ಸಮಾಧಾನವಾಗುವಂತೆ ವ್ಯಾಖ್ಯಾನ ಮಾಡಬೇಕಾಯಿತು. ಹಾಗೊಮ್ಮೆ ನೀನು ಮಾತನ್ನ ಸಮರ್ಥಿಸುವುದೇ ಆಗಿದ್ದರೆ ಅದರಿಂದ ದೊಡ್ಡ ಗಲಭೆಯೇ ನಿರ್ಮಾಣವಾಗುತ್ತಿತ್ತು. ಸತ್ಯವೂ ಕೆಲವೊಮ್ಮೆ ಅಪ್ರಿಯವೂ ನಿಷ್ಠುರವೂ ಆಗಿರುತ್ತದೆ, ಅದು ಯಾರಿಗೂ ಇಷ್ಟವಾಗುವುದಿಲ್ಲ. ಸತ್ಯವನ್ನ ಮುಚ್ಚಿರುವ ಮಿಥ್ಯೆಯಿಂದ ಕೂಡಿರುವ ಆಡಂಬರದ ಲೇಪವೇ ಜನರಿಗೆ ಹೆಚ್ಚು ಪ್ರಿಯವಾಗುತ್ತದೆ ಎಂದು ಸಮಜಾಯಿಷಿಯನ್ನ ಹೇಳಿ ಮಾತನ್ನ ಮುಗಿಸಿದರು.
ನೋಡಿ, ಇಲ್ಲಿ ಬ್ರಹ್ಮರ್ಷಿ ದೈವರಾತರ ನೀವು ಇಲ್ಲಿವರೆಗೆ ನೋಡ್ಬೋದು, ಅವರಷ್ಟೊತ್ತಿಗೆ ಅವರು ಗುರು ಸೇವೆ ಮಾಡಿಕೊಂಡು ಸ್ವಚ್ಛತೆಯನ್ನ ಮಾಡಿಕೊಂಡು ಅತ್ಯಂತ ಕಡಿಮೆ ಮಾತಾಡ್ಕೊಂಡೇ ಇದ್ದಂಥವ್ರು. ಎಲ್ಲೂ ಕೂಡ ನಾನು ವಿದ್ಯಾರ್ಜನೆ ಮಾಡಬೇಕು, ನಂಗೆ ಇದ್ರ ಬಗ್ಗೆ ಹೇಳ್ಕೊಡಿ, ಇದ್ರ ಬಗ್ಗೆ ಹೇಳ್ಕೊಡಿ ಅಂತ ಯಾರ ಹತ್ರ ಕೇಳ್ದವ್ರಲ್ಲ. ಮಾತಾಡೋದು ಅತ್ಯಂತ ಕಡಿಮೆ ಮಾತಾಡುವಂಥದ್ದು. ಆದರೆ ಕಾವ್ಯಕಂಠ ಗಣಪತಿ ಮುನಿಗಳಿಗೆ ಆಶ್ಚರ್ಯ ಆಗತ್ತೆ, ಯಾವತ್ತೂ ಮಾತಾಡದೇ ಇದ್ದಂಥವನು, ಯಾವ್ದ್ರ ಬಗ್ಗೂ ಕೇಳದೇ ಇದ್ದಂಥವನು ಒಂದೇ ಬಾರಿ ಈ ರೀತಿ ಒಂದು ವಿಚಾರನ ಮಂಡನೆ ಮಾಡ್ತಾನೆ ಅಂತಂದ್ರೆ,
ಅದರಲ್ಲೂ ಎಲ್ಲರೂ ಹೇಳಿದ, ಎಲ್ಲರೂ ನೋಡಿ ಅಲ್ಲಿ ಸುಮಾರು ಜನ ಮಾತಾಡಿದ್ರು, ಆದ್ರೆ ಎಲ್ಲರೂ ಒಂದೇ ವಿಷಯ ಹೇಳ್ತಾ ಇದ್ರು, ಬ್ರಾಹ್ಮಣರಾದವರು ಹೀಗ್ ಮಾಡ್ಬೇಕು, ಬ್ರಾಹ್ಮಣರಾದವರು ಹಿಂಗ್ ಮಾಡ್ಬೇಕು, ಇದು ಬ್ರಾಹ್ಮಣಾಚಾರ ಅಂತ.
ಹೌದು
ಆದರೆ ಈತ ಮಾತ್ರ ಬ್ರಾಹ್ಮಣನಾಗಲು ಹೀಗೆ ಮಾಡ್ಬೇಕು, ಯಾವ ಯೋನಿಯಲ್ಲಿ ಹುಟ್ಟಿದರೂ ಸಹ ಈ ಪದ್ಧತಿಗಳನ್ನ ಪಾಲನೆ ಮಾಡಿದರೆ ಮಾತ್ರ ಬ್ರಾಹ್ಮಣತ್ವ ಪಡೆಯಲು ಸಾಧ್ಯ ಅನ್ನುವಂಥದ್ದನ್ನ ಅವರು ಹೇಳಿದಾಗ ಎಲ್ಲರಿಗೂ ಒಮ್ಮೆ ಗೊಂದಲ ಆಯ್ತು.
ಹೌದು, ಸಪ್ತಮರ್ಯಾದ ಸದ್ವಿದ್ಯೆ ಬಗ್ಗೆ ಹೇಳ್ತಾರೆ. ಹೀಗೆ ಇದನ್ನೆಲ್ಲ ನೋಡ್ಕೊಂಡು ಕೆಲವೊಬ್ಬರು ಮಾತಾಡ್ಕೋತಾರೆ, ಓಹೋ ಇದನ್ನೆಲ್ಲ ಕಾವ್ಯಕಂಠ ಗಣಪತಿ ಮುನಿಗಳೇ ದೈವರಾತ ಹೇಳಿಕೊಟ್ಟಿದ್ದಾರೆ ಯಾಕಂತಂದ್ರೆ
ಮೊದ್ಲೇ ಹೇಳ್ಕೊಟ್ಟಿದ್ದಾರೆ, ಇಂಥ ಹಿಂಗ್ ಹಿಂಗ್ ಮಂಡನೆ ಮಾಡು ನೀನು ಅಂತ
ಅಂತ ತುಂಬಾ ಜನ ಅಲ್ಲಲ್ಲೇ ಮಾತಾಡ್ಕೋತಾರೆ. ಆದ್ರೆ ಕಾವ್ಯಕಂಠ ಗಣಪತಿ ಮುನಿಗಳು ಹೇಳ್ತಾರೆ, ಅಲ್ಲಿ ಸಭೆಯಲ್ಲೇ ಹೇಳ್ತಾರೆ, ಇಲ್ಲ ನಾನೇನು ಹೇಳ್ಕೊಡ್ಲಿಲ್ಲ ಅವನಿಗೆ, ಯಾವತ್ತೂ ಒಂದು ಮಾತಾಡೋದೇ ಕಡಿಮೆ, ಹಿಂಗ್ ಮಾತಾಡ್ತಾ ಅಂತ ನನಗೆ ಗೊತ್ತಿಲ್ಲ ಆಗಿತ್ತು ಹೇಳುವಂಥದ್ದು ನಡೆದನ್ನ ವೃತ್ತಾಂತವನ್ನ ಹೇಳ್ತಾರೆ. ಆದ್ರೂ ಕೂಡ ಜನಗಳು ಒಪ್ಪೋದಿಲ್ಲ. ಯಾಕಂತಂದ್ರೆ ಇದಕ್ಕೆ ಕೆಲವೊಂದು ವಿರೋಧಗಳು ವ್ಯಕ್ತ ಆಗತ್ತೆ. ಯಾಕಂತಂದ್ರೆ ದೈವರಾತ್ರ ಮಂಡನೆ ಬೇರೆ ರೀತಿ ಇತ್ತು.
ಹೌದು,
ಆದರೂ ಅವರು ನೋಡಿ ಹೇಗೆ ಒಂದು ಮಗು ತಾಯಿ ಹತ್ರ ಹೇಳ್ಕೊಳತ್ತ ಹಾಗೆ ಕಾವ್ಯಕಂಠ ಗಣಪತಿ ಮುನಿಗಳ ಪತ್ನಿಯವರ ಹತ್ರ, ಗುರುಪತ್ನಿಯವರ ಹತ್ರ, ವಿಶಾಲಕ್ಷಮ್ಮನವ್ರ ಹತ್ರ ದೋಸೆ ಕೊಟ್ಟಾದ್ಮೇಲೆ ದೈವರಾತ್ರ ಹೇಳ್ತಾರೆ.
ಇವತ್ ಹಿಂಗಾಯ್ತು, ನಾನು ವಿಶ್ವಾಮಿತ್ರರ ಉದಾಹರಣೆಯನ್ನ ಕೊಟ್ಟಿದ್ದೆ, ಗುರುಗಳು ಆದ್ರೆ ನಂತರದಲ್ಲಿ ಈ ಉದಾಹರಣೆ ಅಷ್ಟು ಸಮಂಜಸ ಅಲ್ಲ ಅಂತ ಅಂದ್ರು, ಆದ್ರೆ ನನ್ನ ಮಟ್ಟಿಗೆ ಇವಾಗ್ಲೂ ಅದು ಸಮಂಜಸ ಅಂತ ಅವ್ರ ಹತ್ರ ಹೇಳ್ತಾರೆ
ಅವ್ರ ಹತ್ರ ಅದನ್ನ ನಾನು ಅದನ್ನ ಸಾಬೀತುಪಡಿಸ್ತೇನೆ, ನಾನು ಅದ್ರ ಬಗ್ಗೆ ಸಮರ್ಥನೆ ಮಾಡ್ಕೋತೇನೆ ಅಂತ ಹೇಳ್ತಾರೆ. ಆವಾಗ ಕಾವ್ಯಕಂಠ ಗಣಪತಿ ಮುನಿಗಳು ಹೇಳ್ತಾರೆ, ಹೌದು ಸರಿ, ನೀ ಹೇಳೋದ್ ಸರಿ ಉಂಟು, ನನಗೆ ಗೊತ್ತುಂಟು ನೀ ಹೇಳೋದ್ ಸರಿ ಹೇಳಿ, ಆದ್ರೆ ಇಡೀ ಸಭೆ ಇದನ್ನ ಒಪ್ಪಬೇಕಲ್ವಾ ಹೇಳಿ ದೈವರತ್ನ ಸಮಾಧಾನ ಮಾಡ್ತಾರೆ.
ಕೂಡ ಅವರನ್ನ ಮತ್ತೆ ಸಮರ್ಥಿಸ್ತಾರೆ. ನೋಡಿ, ಅಂದ್ರೆ ಇಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದಂತಹ ಸ್ಥಾನದ ಮರ್ಯಾದೆಯನ್ನು ನಾವು ಕಲಿತ್ಕೊಳ್ಬಹುದು. ಕೆಲವೊಮ್ಮೆ ಎಲ್ಲಾ ಕಡೆಯಲ್ಲೂ ನಾನ್ ಸರಿ ಇದ್ರೆ ನಾನ್ ಮಾತಾಡ್ತೀನಿ ಅಂತ ಒರಟಾದ ಸ್ವಭಾವ ನಾವು ಮಾಡ್ಕೊಳ್ಬಾರ್ದು. ಎಲ್ಲೆಲ್ಲಿ ಯಾವ್ಯಾವಾಗ ನಾವು ಶಾಂತವಾಗಿರ್ಬೇಕು, ಎಲ್ಲಿ ನಮ್ಮ ಮಾತನ್ನ ನಾವು ಸಾಬೀತುಪಡಿಸ್ಬೇಕು, ಇದನ್ನ ಕೂಡ ಸಮಯಕ್ಕೆ ಸರಿಯಾಗಿ ನಾವು ಆ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ಸೂಕ್ಷ್ಮ ವಿಚಾರವನ್ನ ಕೂಡ ಇವರ ಜೀವನದಿಂದ ನಾವು ಕಲಿಬಹುದು.
ಅಂದ್ರೆ ಅದೊಂದು ಪಾಠನೇ ಅಲ್ವಾ? ಕಾವ್ಯಕಂಠ ಗಣಪತಿ ಮುನಿಗಳು ದೈವರಾತನ ಹೇಳ್ಕೊಡ್ತಾರೆ, ನೋಡು ಕೆಲವೊಂದ್ಸಲ ನಾವು ಮಾಡೋದು ಸರಿ ಇರತ್ತೆ, ಅದು ಸಮಾಜಕ್ಕೆ ಸರಿಯಾಗಿ ಕಾಣ್ಬೇಕಲ್ವಾ? ಸಮಾಜಕ್ಕೆ ಆ ರೀತಿ ಗೋಚರಿಸಿಲ್ಲ ಹೇಳಾದ್ರೆ ನಾವು ಸುಮ್ಮನಿರುವುದು ಒಳಿತು ಅಂತ ಈ ಒಂದು ಸಂದೇಶವನ್ನು ಕೂಡ ಕಾವ್ಯಕಂಠ ಗಣಪತಿ ಮುನಿಗಳು ದೈವರಾತನಿಗೆ ರವಾನಿಸ್ತಾರೆ. ಹೀಗೆ ಗುರು ಶಿಷ್ಯರ ಸಂಬಂಧ ಮುಂದುವರಿತದೆ.
ಹೌದು, ಹಾಗೆ ಕೆಲವೊಂದಿಷ್ಟು ವಿಷಯಗಳು ಈಗಾಗಲೇ ಪ್ರಚಲಿತದಲ್ಲಿದ್ದದನ್ನ ಬದಲಾವಣೆ ಮಾಡ್ಬೇಕು ಅಂದಾಗ ಅಲ್ಲಿ ವಿರೋಧ ಬರೋದು ಸಹಜ. ಅಂತಹ ಸಮಯದಲ್ಲಿ ನಾವು ನಮ್ಮ ಸಿದ್ಧಾಂತಕ್ಕೆ ಬದ್ಧರಾಗಿ ಸಮಾಜದ ವಿರೋಧವನ್ನ ಕಟ್ಕೊಳ್ಳೋಕ್ಕಿಂತ ನಿಧಾನಕ್ಕೆ ಸಮಾಜದಲ್ಲಿ ಬದಲಾವಣೆಯನ್ನ ತರಬೇಕು ಅನ್ನುವಂಥದ್ದು ಇವರ ಒಂದು ಧ್ಯೇಯವಾಗಿತ್ತು. ಜೀವನೀಯ ದ್ರವ್ಯಗಳ ನಾಶ ಮಾಡುವುದು ಪಾಪ ಅನ್ನೋದನ್ನು ಕೂಡ ಇವರು ನಂಬಿದ್ದರು. ಋಗ್ವೇದ ಕಾಲದಲ್ಲಿ ಯಜ್ಞ ಯಾಗಾದಿ ಆಚರಣೆಗಳೆಲ್ಲ ತುಂಬಾ ಸರಳವಾಗಿದ್ದವು. ಅನಂತರ ಯಜುರ್ವೇದ ಮತ್ತು ಪೌರಾಣಿಕ ಕಾಲದಲ್ಲಿ ಇವುಗಳ ವೈಭವೀಕರಣ ಆರಂಭವಾಯಿತು. ಅಂದಿನ ಋಗ್ವೇದಿಕ ಋಷಿಗಳು ಯಜ್ಞವನ್ನ ವಿವಿಧ ಬಗೆಯ ಸಮಿತ್ತುಗಳ ಜತೆಗೆ ಜೀವನೀಯ ದ್ರವ್ಯಗಳಾದ ಹಾಲು, ತುಪ್ಪ, ಅನ್ನ, ಪರಮಾನ್ನ ಮುಂತಾದವುಗಳನ್ನ ಹವಿಸ್ಸುಗಳಾಗಿ ಅಗ್ನಿಗೆ ಅರ್ಪಿಸುತ್ತಿದ್ದರಾದರೂ ಎಲ್ಲವನ್ನ ಪೂರ್ಣವಾಗಿ ಅಗ್ನಿಗೆ ಹಾಕದೆ ಸಾಂಕೇತಿಕವಾಗಿ ಸ್ವಲ್ಪ ಭಾಗವನ್ನ ಮಾತ್ರವೇ ಹವಿಸ್ಸಾಗಿ ಅರ್ಪಿಸಿ ಉಳಿದ ಭಾಗವನ್ನ ಪ್ರಸಾದ ರೂಪದಲ್ಲಿ ಸ್ವೀಕರಿಸುತ್ತಿದ್ದರು. ಹೀಗಿರುವಾಗ ರಾಜ ಮಹಾರಾಜರು ಯಜ್ಞ ಯಾಗಾದಿಗಳನ್ನ ಮಾಡುವುದಕ್ಕೆ ಆರಂಭಿಸಿದಾಗ ಮೊದಲಿನ ಸರಳ ವಿಧಾನಗಳಿಗೆ ಬದಲಾಗಿ ಎಲ್ಲ ಆಡಂಬರದ ವಿಧಾನಗಳು, ವೈಭವೀಕರಣದ ವಿಧಾನಗಳು ಆರಂಭವಾದವು. ಈ ಜೀವ ಸೃಷ್ಟಿಗೆ ಪೂರ್ವದಲ್ಲಿಯೇ ಅನ್ನದ ಸೃಷ್ಟಿಯಾಯಿತು. ಅನ್ನವು ಜೀವದ ಉಗಮಕ್ಕೆ ಕಾರಣವಾಗಿದೆ. ಅನ್ನವು ಅನ್ನಾದವೂ ನಾನೇ ಆಗಿದ್ದೇನೆ ಇತ್ಯಾದಿ ವರ್ಣನೆಯು ವೇದ ಹಾಗೂ ಉಪನಿಷತ್ತುಗಳಲ್ಲಿವೆ. ಅನ್ನವು ಜೀವದ ರೂಪವೇ ಆಗಿರುವುದರಿಂದ ಅದನ್ನು ನಾಶ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ದೇವರು ಅನ್ನವನ್ನ ಸ್ವೀಕರಿಸುವುದಿಲ್ಲ, ಏಕೆಂದರೆ ಜೀವ ಸಹಜವಾದಂತಹ ಹಸಿವು, ಬಾಯಾರಿಕೆ ಮತ್ತು ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳು ದೇವರಿಗಿಲ್ಲ. ಅದು ಕೇವಲ ನಮ್ಮ ಸಂತೋಷಕ್ಕಾಗಿ ಪ್ರಕೃತಿ ಪುರುಷರಿಂದ ಯುಕ್ತವಾದ ಪಂಚಭೂತಗಳ ಋಣವನ್ನ ನೆನೆಯುವುದಕ್ಕಾಗಿ ಮಾಡುವಂತಹ ಆಚರಣೆಯಾಗಿದೆ.
ಇಲ್ಲಿ ಬ್ರಹ್ಮರ್ಷಿ ದೈವರಾತರು ಕಾವ್ಯಕಂಠ ಗಣಪತಿ ಮುನಿಗಳಿಂದ ತಿಳಿದುಕೊಂಡಿರುವಂತಹ ಈ ಒಂದು ವಿಚಾರ, ಯಜ್ಞ ಯಾಗಾದಿಗಳನ್ನ ಯಾವ ರೀತಿ ಮಾಡಬೇಕು ಹೇಳುವಂಥದ್ದನ್ನ ಕಾವ್ಯಕಂಠ ಗಣಪತಿ ಮುನಿಗಳು ಬ್ರಹ್ಮರ್ಷಿ ದೈವರಾತರಿಗೆ ಹೇಳ್ತಾರೆ. ನೋಡು, ಋಗ್ವೇದ ಕಾಲದಲ್ಲಿ ಏನು ನಾವು ಹೋಮ ಹವನಗಳನ್ನ ಮಾಡ್ತಿದ್ವಿ, ಆವಾಗ ಸಮಿತಿನಿಂದ ಹೆಚ್ಚಿಗೆ ನಾವು ಹೋಮ ಹವನಗಳನ್ನ ಮಾಡ್ತಿದ್ವಿ. ಜೀವನೀಯ ದ್ರವ್ಯಗಳನ್ನ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ, ತುಪ್ಪ ಇರ್ಬೋದು, ಹಾಲಿರ್ಬೋದು, ಅನ್ನ ಇರ್ಬೋದು, ಪಾಯಸ ಇರ್ಬೋದು, ಇವ ಎಲ್ಲದನ್ನು ಕೂಡ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಹಾಕ್ತಿದ್ರು.
ಪಾಯಸ,
ಆದರೆ ನಂತರ ರಾಜರು ಈ ಒಂದು ಹೋಮ ಹವನಗಳನ್ನ ಮಾಡಲು ಪ್ರಾರಂಭ ಮಾಡಿದ್ಮೇಲೆ ಇವುಗಳನ್ನ ಯಥೇಚ್ಛವಾಗಿ ಉಪಯೋಗಿಸ್ತಿದ್ರು. ಇದಕ್ಕೆ ಕಾವ್ಯಕಂಠ ಗಣಪತಿ ಮುನಿಗಳ ಸಮ್ಮತಿ ಇಲ್ಲಾಗಿತ್ತು. ಅವರು ಇದನ್ನು ಅತ್ಯಂತ ಕಡಿಮೆ ಪ್ರಮಾಣದ ಉಪಯೋಗಿಸಿ ಎಷ್ಟಾಗುತ್ತೋ ಅಷ್ಟು ಸಮಿತ್ತನ್ನು ಉಪಯೋಗಿಸ್ಲಿಕ್ಕೆ ಅವರು ಹೆಚ್ಚಿಗೆ ಉತ್ತೇಜನವನ್ನು ಕೊಡ್ತಿದ್ರು.
ಹೌದು, ಅಷ್ಟೇ ಅಲ್ಲದೆ ಅಹಿಂಸೆಗೆ ಮಿಗಿಲಾದ ಧರ್ಮವಿಲ್ಲ ಎಂದು ಅವರು ಹೇಳುತ್ತಾ ಇದ್ರು. ಪರಮ ಕಾರುಣ್ಯದಿಂದ ಯುಕ್ತವಾದ ಸಾತ್ವಿಕ ವ್ಯಕ್ತಿತ್ವದ ಅಹಿಂಸಾ ಭಾವದ ಶಿಷ್ಟ ಸಂವೇದನೆಯ ಆರ್ಷ ತತ್ವಗಳನ್ನ ಕಡೆಗಣಿಸಿ ಅಂಧಾಚರಣೆಯನ್ನ ಅನುಸರಿಸುತ್ತಾ ಸಾಗುವುದರಲ್ಲಿ ಯಾವುದೇ ಔಚಿತ್ಯವಿಲ್ಲ. ಅಹಿಂಸೆಯೇ ಋಷಿ ಜೀವನದ ಪರಮ ಗುರಿ. ಪವಿತ್ರವಾದ ಆರಾಧನೆಯ ಸಮಯದಲ್ಲಿ ಒಂದು ಮುಗ್ಧ ಜೀವಿಯನ್ನ ಗುದ್ದಿ ಗುದ್ದಿ ಉಸಿರುಗಟ್ಟಿಸಿ ವಿಚಿತ್ರ ಹಿಂಸೆಯಿಂದ ದಾರುಣವಾಗಿ ಹತ್ಯೆಗೈದು ಹೋಮಕ್ಕೆ ಹವಿಸ್ಸಾಗಿ ಅರ್ಪಿಸಿ ಅದನ್ನ ಪ್ರಸಾದವೆಂದು ಸ್ವೀಕರಿಸುವ ಅಮಾನುಷ ಕೃತ್ಯದಿಂದ ಯಾವ ಪುಣ್ಯ ದೊರೆಯುತ್ತದೆ? ಯಜ್ಞದಲ್ಲಿ ಪಶು ಬಲಿಯನ್ನ ಅರ್ಪಿಸುವುದು ಪುರಾಣ ಕಾಲಕ್ಕೆ ಪ್ರಚಲಿತವಾಗಿ ಬೆಳೆದು ಬಂದ ಪದ್ಧತಿಯಾಗಿತ್ತು. ಯಜ್ಞ ಸಂಬಂಧವಾದ ವಿಷಯಗಳು ಬ್ರಾಹ್ಮಣ ಗ್ರಂಥದಲ್ಲಿ ಉಕ್ತವಾಗಿದ್ದು ಋಗ್ವೇದದಲ್ಲಿ ಎಲ್ಲಿಯೂ ಕೂಡ ಇದನ್ನ ಹೇಳಲಿಲ್ಲ. ಜೀವನೀಯ ದ್ರವ್ಯಗಳ ಹಾಗೂ ಪಶುವನ್ನ ವಧಿಸಿ ಹೋಮ ಮಾಡುವುದು ಋಗ್ವೇದ ಕಾಲದ ನಂತರದಲ್ಲಿ ಬಂದ ಆಚರಣೆಯಾಗಿದೆ. ಹೀಗೆ ಅಹಿಂಸಾ ತತ್ವ ಪ್ರತಿಪಾದಕ ಋಷಿಚೇತನ ಗಣಪತಿ ಮುನಿಗಳು ಸಂತಾಪದಿಂದ ನುಡಿದರು. ಹೀಗೆ ನೋಡಿ, ಇಲ್ಲಿ ಗಣಪತಿ ಮುನಿಗಳು ಬ್ರಹ್ಮರ್ಷಿ ದೈವರಾತ್ರಿಗೆ ಆಗ್ಲಿಂದಲೇ ಸರಳವಾದ ಜೀವನ ಅಷ್ಟೇ ಅಲ್ಲದೆ ಸರಳವಾದಂತಹ ಯಜ್ಞ, ಹೋಮ ಇವುಗಳ ಆಚರಣೆ ಕೂಡ ಹೇಗೆ, ಆಧ್ಯಾತ್ಮಿಕ ಜೀವನ ಅಂದ್ರೆ ಯಾವಾಗ್ಲೂ ಆಡಂಬರದಿಂದ ಕೂಡಿದಂತಹ ಆಚರಣೆ ಇರ್ಬೇಕು ಅಂತಿಲ್ಲ. ಇಲ್ಲಿ ನಾವು ಅನ್ನವನ್ನ ತಿನ್ನುವಂತಹ ವಸ್ತುವನ್ನಾಗಲಿ ಅಥವಾ ಪ್ರಾಣಿಗಳನ್ನಾಗಲಿ ಬಲಿ ಕೊಟ್ಟು ಯಜ್ಞ ಯಾಗಾದಿಗಳನ್ನ ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ ಎಂದು ಅವರು ಹೇಳ್ತಾ ಇರುವಂತದನ್ನ ನಾವು ನೋಡಬಹುದು.
ಅಂದ್ರೆ ಇಲ್ಲಿ ಅವರು ಅವರಿಗೆ ಮಾಹಿತಿ ಕೊಡ್ತಾ ಇರುವಂತಹದ್ದು ಹೊಸ ವಿಷಯಗಳನ್ನ ಅಲ್ಲ, ವೇದಗಳಲ್ಲಿ ಯಾವ ರೀತಿ ಹೇಳಿದಾರೋ ಅದೇ ರೀತಿಯನ್ನ ಅಳವಡಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅವರಿಗೆ ಸಂಪೂರ್ಣವಾದ ಸಮಗ್ರ ಮಾಹಿತಿಯನ್ನ ಕೊಡ್ತಾ ಇದ್ರು.
ಹೌದು, ಹೀಗೆ ಇದು ಮುಂದುವರಿತಾ ಇನ್ನು ಸಣ್ಣ ಬೇಲೆಯಲ್ಲಿ ಇವರ ಅಧ್ಯಯನ ಆರಂಭವಾಗಿದೆ. ಅಲ್ಲಿ ಏನೇನಾಗತ್ತೆ, ಹಾಗೆ ಮತ್ತೆ ಪುನಃ ವಾಸುದೇವಾನಂದರ ಒಂದು ಸಮಾಗಮ ಇವರ ಜೀವನದಲ್ಲಿ ಈಗ ಹೇಗೆ ಆಗತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲಿಯ ತನಕ ತಾಳ್ಮೆಯಿಂದ ಈ ಕಥಾಮಾಲಿಕೆಯನ್ನ ಆಲಿಸಿದ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.